ಪಿ ಸಿಯಲ್ಲಿರೋ ಸ್ವರ್ಗ
ಇನ್ನೆಲ್ಲೂ ಇಲ್ಲ.
ಹ್ಮ್ ಏನ್ರಿ ಇದು? ಲೋಕಿ ಎಳ್ದಾಗ ಬರ್ತದೆ ತುಪ್ಪ, ಈಗಾಗಲೇ ಎರಡು ಮಕ್ಕಳು ಅಪ್ಪ.
ಏ ಮುಚ್ಚು ಬಾಯಿನ, ಅದೆಲ್ಲ ಚೆನ್ನಾಗಿರೋದಿಲ್ಲ.
ಬೆಂಕಿ ಮಾದೇಶ.
ನಿನ್ ಹೊಟ್ಟೆ ಲೋಕೇಶ.
ಬಲ್ಲವನೇ ಬಲ್ಲ ಬೆಲ್ಲದ ರುಚಿ ಅಂದಂಗೆ ತಿಂದವನ್ ಗೊತ್ತು ನಳ್ಳಿ ಮುಳೆ ಗೊತ್ತು ಹೆಂಗೆ ಅಂತ.
ಏನು ಹೊಟ್ಟೆ ಬಂದವ್ರಿಗೆಲ್ಲ ಬೈಕೆ ಬರ್ತದೆ ಅಂತ ಈಗಲೇ ನಮ್ಗೆ ಗೊತ್ತಾಯ್ತಾ ಇರೋದು.
ಕಂಡಿಡಿದ್ಬಿಟ್ಯಾ?
ತಪ್ಪಾಗಿ ತಿಳ್ಕೊಬೇಡಿ, ವಿಡಿಯೋದಲ್ಲಿ ತಿಂದು ತಿಂದು ಹಿಂಗಾಗಿರೋದು, ಆ ಥರ ಏನಿಲ್ಲ.
ಮುಚ್ಚೋ ಬಾಯಿ.
ಅಂತಮ್ಮ ಸ್ಪೆಷಲ್ ಏನು?
Mutton ನಲ್ಲಿ ಮೂಳೆ.
ನಮ್ಮ ಹಳ್ಳಿನೇ ಅಂದ ಬಾಗರು ನಮ್ಮ ಹಳ್ಳಿಗೆ.
ನಮ್ಮ ಹಳ್ಳಿಯವ್ರಿಗೆ ಇನ್ನೂ ಚಂದ
ಆಹಾ ಬಾಸು ನಲ್ಲಿ ಮೂಳೆಲಿ ಗಿಲ್ಲಿ ಆಡ್ಬಿಡ್ತಾರೆ ಇವತ್ತು.
ಏ ನಾನು ಬೆಂಕಿ ಮಾದೇಶ.
ನಿನ್ ಹೊಟ್ಟೆ ಲೋಕೇಶ.
ನಲ್ಲಿ ಮಟನ್ಗೆ ಒಂದ್ ಒಳ್ಳೆ ಮಸಾಲ ಮಾಡ್ಕೊಳ್ಳೋಣ ಬನ್ನಿ. ಧನಿಯಾ ಕಾಳು, ಜೀರಿಗೆ, ಸೋಂಪ ಕಾಳು, ಬ್ಯಾಡಗಿ ಮೆಣಸಿನ್ಕಾಯಿ, ಮಂಗಳೂರು ಗುಂಡು ಮೆಣಸಿನ್ಕಾಯಿ, ಮಸಾಲೆ ಪದಾರ್ಥಗಳು. ಮಸಾಲೆ ಎಲ್ಲ ರೆಡಿ ಆಯ್ತು. ಈಗ ರುಬ್ಬಕ್ ಕಳ್ಸೋ ಟೈಮು ಬತ್ತು. ಎಲ್ಲ ಲೋಕಿ ಬಸ್ಸು
ಬಾಸು, ಅಲ್ಲಿ ಮರ ಅಲಾಡ್ತಾರ ಕಾಣ್ತಿಲ್ವಾ?
ಓಹೋ
ಬಾಯ್ಕೆ ಬಂದು ಹುಣ್ಸೆ ತಿಂತ ಇದೆ.
ಏನ್ ಹೇಳ್ತಾ ಇದೀಯ ಗುರು?
ಓ ಏನು ಹೊಟ್ಟೆ ಬಂದವ್ರಿಗೆಲ್ಲ ಬೈಕೆ ಬರ್ತದೆ ಅಂತ ಈಗಲೇ ನಮ್ಗೆ ಗೊತ್ತಾಯ್ತಾ ಇರೋದು.
ಕಂಡಿಡಿದ್ಬಿಟ್ಯಾ?
ಇಡ್ತಾನೆ ಇಲ್ವಲ್ಲ.
ಲೇ ಬಸ್ರಿ ಲೋಕಿ,
ಓ ಬಸ್ಸು ಯಾಕೋ
ಏನ ನಿಂದು ಲೇ ಗೋಳು, ಹುಣಸೆ ಮರನೇ ಕೊಟ್ಟಿದೀವಿ, ಯಾಕೆ ಈಗಲೇ ಬಾಯಿ ಆಗ್ತಾ ಇದ್ದೀ?
ಬಸ್ಸು? ಅದೇನೋ ಬೈಕೆ ಆದಂಗೆ ಆಯ್ತು ಬಸ್ಸು, ಅದಕ್ಕೆ ಒಂಚೂರು ಟೇಸ್ಟ್ ನೋಡುವ ಅಂತ.
ಹ್ಮ್ ಗೊತ್ತಾಯ್ತು ಗೊತ್ತಾಯ್ತು. ಬೈಕೆ ಯಾಕೆ ಕಾರಣ, ಏನ್ ಕಾರಣ, ಯಾವುದು ಕಾರಣ ಅಂತ ಗೊತ್ತಾಯ್ತಾ ಅದೇ.
ಹೊಟ್ಟೆಲಿ ಮಗ ಹುಟ್ಟದ ಎಷ್ಟು ತಿಂಗಳು?
ತಪ್ಪಾಗಿ ತಿಳ್ಕೊಬೇಡಿ, ವಿಡಿಯೋದಲ್ಲಿ ತಿಂದು ತಿಂದು ಹಿಂಗಾಗಿರೋದು, ಆ ಥರ ಏನಿಲ್ಲ.
ಮುಚ್ಚೋ ಬಾಯಿ.
ಹೋಗ್ಬಿಟ್ಟು ಇದನ್ನ ಒಂದ್ ಸ್ವಲ್ಪ ನೀರು ಹಾಕೊಂಡು ನೀಟಾಗಿ ರುಬ್ಕೊ ಬಂದ್ಬಿಡ್ಬೇಕು.
ಹ್ಞೂ ಗೊತ್ತಲ್ಲ ಬಸ್ಸು ನಮ್ಮ ಮಿಸಿನೋ ತುಪ್ಕ ಬಂದ್ಬಿಡ್ತೀವಿ.
ಹಾ ಹಾ ಸರಿ ಬಾಸು. ತಣ್ಣೀರು, ಚಕ್ಕೆ, ಲವಂಗ, ಯಾಲಕ್ಕಿ, ಅನಾನಸುವ, ಹಸುವಿನ ತುಪ್ಪ,
ಬಸ್ಸು ಏನ್ ಘಮ ಘಮ ಅಂತದೆ. ಯಾವ ತುಪ್ಪ ಹಾಕಿದಿ ಬಸ್ಸು?
ನಂದಿನಿದು.
ನಂದಿನಿ ತುಪ್ಪ.
ಹ್ಮ್
ಯಾವ ನಂದಿನಿ ಬಸ್ಸು?
ಲೇ, ಇಂಥ ತರಲೆ ಪ್ರಶ್ನೆ ಎಲ್ಲ ಕೇಳ್ಬಿಟ್ರೆ ನೀನ್ ನಲ್ಕಿದ್ ಕೈ ಕೊಟ್ಬಿಡ್ತೀನಿ ನನ್ನ ಮಗನೇ.
ಬಸ್ಸು ನಾನ್ ತಿನ್ನಲ್ಲ ಬೇಳೆ, ತಗೊಳ್ಳಿ ನಲ್ಲಿ ಮೂಳೆ.
ನಾಟಿ ಮರಿ ನಲ್ಲಿ ಮೂಳೆ, ಕಲ್ಲುಪ್ಪು, ಅರಿಶಿಣ ಪುಡಿ, ತುಪ್ಪ, ಜೀರಿಗೆ, ಕಾಳುಮೆಣಸು, ಪಲಾವ್ ಎಲೆ, ಸಾಂಬಾರ್ ಈರುಳ್ಳಿ, ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ, ರುಬ್ಕ ಬಂದಿರೋ ಶುಂಠಿ ಬೆಳ್ಳುಳ್ಳಿ, ನಲ್ಲಿ ಮೂಳೆ ಫ್ರೈ ಮಸಾಲ, ಟೊಮೊಟೊ ಹಣ್ಣು, ನಲ್ಲಿ ಮೂಳೆ ಬೇಯಿಸ್ಕೊಂಡಿರೋ ನೀರು. ರೆಡಿ ಆಯ್ತು ಮಸಾಲೆ.
ಬಸ್ಸು ತಗೊಳ್ಳಿ, ಬೇಯಿಸ್ಕೊಂಡಿರೋ ನಲ್ಲಿ ಮೂಳೆ ಪೀಸು.
ಏ ಸೂಪರ್ ಕಣ್ರ, ಬರ್ರ ಬರ್ರ, ನಿಮ್ಗೆಲ್ಲ ನಲ್ಲಿ ಮೂಳೆ ರೆಡಿ ಮಾಡ್ಬಿಡ್ತೀನಿ ಈಗ. ಕೊತ್ತಂಬರಿ ಸೊಪ್ಪು,
ಬಾಸು mutton ನಲ್ಲಿ.
ಬಾಸು mutton ನಲ್ಲಿ
ನಾನು ಹೊಡಿತೀನಿ ಗೆಲ್ಲೆ.
ಊಟ ಮಾಡ್ ಬಾರು.
ಮರ ಮುಟ್ಟಿಸ್ಕೊ, ಇನ್ನು ಬೆಲ್ಲು ಹೊಡಿಲಿಲ್ವೇ?
ಇದೇನು ಇಷ್ಟು ಸಣ್ಣ ಕೆಜಿ ತಗೊಳವ
ತಗೋತೀನಿ ಕಣಪ್ಪ.
ಲೋಕಿ ಬಾಸು, ನಾವು ನಿಂಗೋಸ್ಕರ ನಾನು ಕಟ್ ಮಾಡ್ಕೊ ಬಂದಿದ್ದೀನಿ ದೊಡ್ಡ ಎಲೆ.
ಜಡ್ದಾಕ್ಬಿಡ್ಬೋದು.
ಹ್ಮ್
ನಿಮ್ ಭಟ್ರು ನೋಡಿದ್ರೆ ಎರಡೇ ಎರಡು ಪೀಸ್ ಹಾಕ್ತಾನೆ.
ಜನ ಈಗ ಚೇಂಜ್ ಚೇಂಜ್ ಕೇಳ್ತಾ ಇದ್ದಾರೆ ಸರ್.
ದಯ್ಯೋ, ಎಲ್ಲ ಆಗ್ತಿದೆ, ನೀನ್ ಯಾವಾಗ ಕೂತ್ಕೊಂಡೆ?
ಹಾ, ನಾನು ಈಗ ಕುತ್ಕೊಂಡೆ.
ಏ ಭಾರಿ ಫಾಸ್ಟ್ ಇದೆಯಪ್ಪ ನೀನು.
ಹಾ,
ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ನಾನೇ.
ಇದನ್ನ ನಲ್ಲಿ ಮುಳೆನ ತಿನ್ನೋದ್ರಲ್ಲಿ ಫಾಸ್ಟು.
ಅಯ್ ಸೂಪರು. ಹಾ.
ದಯಾನಂದು, ನಲ್ಲಿ ಮೂಳೆ ಅಂದ್ರೆ ಹೆಂಗಿರ್ತದ?
ಹಾ, ತೂತದ ಇದ್ರ ಒಳಗಡೆ. ಹ್ಮ್, ಎಳಿಬೇಕು.
ಓ ಹೌದೇ, ಸಾಕಾದಾಗ ಎಳಿತಿ ಕಣ ನೀನು.
ಹ್ಮ್, ನೀವು ಒಂದ್ಸಲ ಎಳೀರಿ, ಸೂಪರ್ ಆಗಿರ್ತದೆ.
ಈಗ
ಈ ನಲ್ಲಿ ಮುಳೆನ ಹೆಂಗೆ ಎಳೆಯೋದು ಅಂತ ತೋರಿಸ್ತೀನಿ ಬನ್ನಿ. ಹಿಂಗ್ ಕುಟ್ಕೋಬೇಕು, ಹಂಗೆ ಹಿಂಗ್ ಎಳ್ಕೊಬಿಡ್ಬೇಕು. ನೋಡಿ ಪೂರ್ತಿ ಹಂಗ್ ಬಂದ್ಬಿಟ್ಟಿದೆ ನೋಡಿ. ಈ ತರ ಎಳೆದ್ರೆ ಸೂಪರ್ ಆಗಿದೆ.
ನಲ್ಲಿ ಮೂಳೆ.
ಬಸ್ಸು, ನಲ್ಲಿ ಮೂಳೆ ಇರೋದು ಎಲ್ಲ ಪೂರ್ತಿ ನಿಮ್ ಬಾಯೊಳಕ್ಕೆ ಹೊಂಟೋಗ್ಬಿಟ್ಟದೆ,
ಹ್ಞೂ ಹಂಗೆ ಬಸ್ಸು ಪಿ ಸಿಯಲ್ಲಿರೋ ಸ್ವರ್ಗ
ಇನ್ನೆಲ್ಲೂ ಇಲ್ಲ.
ನೋಡಿ. ಹ್ಞೂ ಬತ್ತದೆ ತುಪ್ಪ ಹಂಗೆ. ನಮ್ಮ ಬಾಸು ಹಾಕಿರೋ ತುಪ್ಪ, ಇದ್ರಲ್ಲಿರೋ ತುಪ್ಪ. ನಾನು ಇದನ್ನು ತಿಂದು ತಿಂದು ಆದೆ ಫುಲ್ಲು ದಪ್ಪ.
ಆಹಾ, ಈಗ ಗೊತ್ತಾಯ್ತು ಗುರು.
ಬರೀ ನೀನು ಎಳಿ ಅಂತ ಕೊಟ್ಟವ್ರೆ, ಅದಕ್ಕೆ ಎಳಿತಾ ಇದ್ದೀನಿ. ಹ್ಞೂ ಏನ್ರಿ ಇದು? ನಲ್ಲಿ ಮೂಳೆ ಜೊತೆ ಪರೋಟನ ಹಾಕೊಂಡು ತಿಂತಾಯಿದ್ರೆ ಅದ್ರ ಟೇಸ್ಟೇ ನಮ್ಗೆ ಗಮ್ಮತ್ತು.
ಮುದ್ದಾಂಬೋಗಿ ಮಜಾ ಬಂತು, ಸೂಪರು. ನಲ್ಲಿ ಮೂಳೆ ಅಂತ ಹೇಳಿದ್ಕೆ ಎಷ್ಟು ಕಿಲೋಮೀಟರ್ ದೂರದಿಂದ ಬಂದಿದ್ದೀನಿ ಗೊತ್ತಾ? ಕೆಲ್ಸಕ್ಕೆ ಹೋಗಿ ನಾನು ರಜಾ ಕೊಟ್ಟು ಬಂದಿದ್ದೀನಿ. ನಲ್ಲಿ ಮೂಳೆ ಕರಮತ್ತು, ಬಲ್ಲವನೇ ಬಲ್ಲ ಬೆಲ್ಲದ ರುಚಿ ಅಂದಂಗೆ ತಿಂದವನ್ ಗೊತ್ತು ನಲ್ಲಿ ಮೂಳೆ ಗೊತ್ತು ಹೆಂಗೆ ಅಂತ. ಒನ್ ಮೋರ್ ಒನ್ ಮೋರ್ ಅಂತ ಇರ್ಬೇಕು ನಲ್ಲಿ ಮೂಳೆ. ಹ್ಞೂ ಇಲ್ಲಿ ನೋಡಿ, ಈ ಕಡೆ ತುತ್ತಿಂದ ನೋಡಿದ್ರೆ ಕ್ಯಾಮ್ರಾಮನ್ ಕಾಣಿಸ್ತಾವ್ರೆ. ಹ್ಞೂ ಸ್ವರ್ಗಕ್ಕೆ ಮೂಳೆ ಗೇಣು, ಬೆಚ್ಚನ ಮನೆ ಇರಲು, ಬೆಚ್ಚಕ್ಕೆ ಒನ್ನಿರಲು, ಇಚ್ಛೆ ನರಿವ ಸತಿ ಇರಲು, ಸ್ವರ್ಗಕ್ಕೆ ಮೂರೇ ಗೇಣು ಎಂದಿಂದ ಸರ್ವಜ್ಞ ಇದ್ದ ತಿಂತಾ ಇದ್ರೆ ಹ್ಮ್ ಆನಂದ ಪರಮಾನಂದ. ಬೆಳಿಗ್ಗೆಯಿಂದ ಉಪವಾಸ ಇದ್ದಕ್ಕೂ ಸಾರ್ಥಕ ಆಯಿತು ಅಂತ ಅನ್ನಿಸ್ತದೆ.
ನಾನ್ ಕೊಡ್ತೀನಿ ಎಲ್ಲರಿಗೂ ಕೂಳೆ, ತಿಂತಾ ಇದೀನಿ ನಲ್ಲಿ ಮೂಳೆ. ಸಕ್ಕತ್ತಾಗದೆ, ಸೂಪರ್. ಸ್ವರ್ಗ ಎಲ್ಲೂ ಇಲ್ಲ, ಈ ನಲ್ಲಿ ಮೂಳೆಲೇ ಅದೇ.
ನಮ್ಮ ಮಾಮ ಮಾಡಿರೋ ಕೈ ರುಚಿ ಸೂಪರ್. ನಮ್ಮ ಮನೇಲಿ ಯಾವತ್ತೂ ನಳ್ಳಿ ಮುಳೆ ತಿಂದೇ ಇರ್ಲಿಲ್ಲ, ಇವತ್ತೇ ತಿಂತಾ ಇರೋದು ಕನ್ನಡ ಪಾಕಶಾಲೆಗೆ ಬಂದಾಗಿಂದ. ಸೂಪರ್. ಹಾ, ಸೂಪರ್ ಸೂಪರ್.
ಹಿಂಗ್ ರೋಲ್ ಮಾಡ್ಕೊಬಿಡ್ಬೇಕು, ಹಿಂಗ್ ಪರೋಟ ಜೊತೆಗೆ ತಿನ್ಲೇಬೇಕು, ಟೇಸ್ಟ್ ಚೆನ್ನಾಗಿರ್ತದೆ. ಸೂಪರ್.
ಅಂತಮ್ಮ, ಇವತ್ತು ಹೆಂಗಿತ್ತು ರೆಸಿಪಿ?
ಸೂಪರ್ ನಲ್ಲಿ ಮೂಳೆ.
ಬಾಯ್.
ನಾನು ತಿಂದು ತಿಂದು ಮೂಳೆ
ಹಾ, ಗಟ್ಟಿಯಾಗದೆ ಬರೀ ಹೊಟ್ಟೆ, ಏನಿಲ್ಲ.
ಲೋಕಿ ಎಳ್ದಾಗ ಬರ್ತದೆ ತುಪ್ಪ. ಈಗಾಗಲೇ ಎರಡು ಮಕ್ಕಳು ಅಪ್ಪ.
ಏಯ್ ಮುಚ್ಚು ಬಾಯಿನ, ಅದೆಲ್ಲ ಚೆನ್ನಾಗಿರೋದಿಲ್ಲ. ಓಟ್ ಬತ್ತೀಯಾ? ಟಾಟಾ. ಓಟ್ ಬಾ.